ಮೊದಲಿಗೆ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ 10 ವಿದ್ಯಾರ್ಥಿಗಳು ಈಗಾಗಲೇ ಗುರುತಿಸಲಾಗಿದೆ. ಐದು ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಆಗಮಿಸಬೇಕು. ಮಾನ್ಯ ಸಚಿವರು ಹಾಗೂ ಸಂಸದರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಇಂದಿನ ಪೂರಕ ಪೌಷ್ಟಿಕಾಹಾರ
ಸರ್ ಸರ್ ಒಂದು ನಿಮಿಷ ಈ ಕಡೆ ಬನ್ನಿ, ಒಂದು ನಿಮಿಷ ಮೇಡಮ್ ಅವರೇ.
ವಾರದ 6 ದಿನಗಳ ಕಾಲ ಈ ರೀತಿಯ ಮೊಟ್ಟೆ, ಬಾಳೆಹಣ್ಣು ಮತ್ತು ಚಿಕ್ಕಿಯ ವಿತರಣೆ ಪ್ರತಿದಿನ ಶಾಲೆಯಲ್ಲಿ ನಡೆಯಲಿದೆ.
ಒಂದು ನಿಮಿಷ.
ಸಾಂಕೇತಿಕವಾಗಿ ವೇದಿಕೆ ಮೇಲೆ ಮೊಟ್ಟೆ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರಿಗೂ ಕೂಡ ಭೋಜನದ ಅವಧಿಯಲ್ಲಿ ಪೌಷ್ಟಿಕ ಆಹಾರದ ವಿತರಣೆ ಮಾಡಲಾಗ್ತಕ್ಕಂಥ ಚಪ್ಪಾಳೆಯ ತಟ್ಟುವುದರ ಮೂಲಕ ಎಲ್ಲರೂ ಸ್ವಾಗತಿಸಬೇಕು. ಧನ್ಯವಾದಗಳು.
ಮೊಟ್ಟೆ ಸುಮ್ಮನೆ ಕೊಡ್ತೀರಾ, ಅವ್ರು ಸುಲ್ಕೊಳಕ್ ಮಾಡ್ತೀರಾ?
ಬೇಯಿಸಕ್ಕೆ.
ಸುಲಿಯೋರ್ಗೆ ನೀವು DDP.